ಈಗ ಬಂಪರ್ ಒಂದು ಫಿಟ್ ಮಾಡಬೇಕು.
ಬೇಡ, ಇದು ಬೇಡ, ಬೇರೆದ್ ಮಾಡು.
ಇವನೇ ಮಾಡ್ತಾನೆ ಏನೋ ಗೊತ್ತಿಲ್ಲ ಫ್ರೆಂಡ್.
ಬೇಡ, ಇದು ಮಾಡಬೇಡ, ಬೇರೆದ್ ಮಾಡು.
ಬಂಪರ್ ಫಿಟ್ ಮಾಡ್ತೀಯಾ?
ವೈಟ್ ಬೋರ್ಡ್ ಅಲ್ವಾ, ಎಲ್ಲೋ ಬೋರ್ಡ್ ಏನಕ್ಕೆ?
ಅಲ್ಲ, ಹೆವಿ ಡ್ರೈವರ್ ತಾನೆ, ತೋರಿಸು.
ಹೋಗೋ.
ಸೊ ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಕಿರಣ್. ಸೊ ವಿಡಿಯೋ ಶೂಟ್ ಮಾಡ್ತಿರೋದು ನೈಟು 7 ಗಂಟೆ ಆಗಿದೆ. ಸೊ ಏನಪ್ಪ ಇವತ್ತು ವಿಡಿಯೋ ಅಂದರೆ, ಕಾರ್ಗೆ ಟೈರ್ ಚೇಂಜ್ ಮಾಡಿಸ್ತಾ ಇದ್ದೀವಿ. ಯಾಕೆ ಏನು ಅಂತೆಲ್ಲ ಹೇಳ್ತೀನಿ ಮುಂದೆ. ಕತ್ಲಲ್ಲಿ ಏನು ಕಾಣ್ತಾನೆಲ್ಲ ಮುಖ ಗೀಕೇನು. ಬನ್ನಿ ತೋರಿಸ್ತೀನಿ. ಸೊ ಕಾರ್ ತಂದು ನಿಲ್ಸಿದ್ದೀವಿ JK tyres ಹತ್ರ. ಸೊ ಆಲ್ರೆಡಿ ಎಲ್ಲ ಮುಕ್ಕಾಲು ಭಾಗ ಆಗಿದೆ. ಮುಂದ್ಗಡೆ ಸೆಟ್ ಮಾಡಿಬಿಟ್ಟು ಸೈಡ್ ನೋಡಿಬಿಟ್ರೆ ಮುಗೀತು. ನೋಡಿ, JK tyres ಹತ್ರ, ನಂಜನಗೂಡು ಹೈವೇ.
ವೈಟ್ ಬೋರ್ಡ್ ಅಲ್ವಾ, ಎಲ್ಲೋ ಬೋರ್ಡ್ ಏನಕ್ಕೆ?
ಅಲ್ಲ, ಹೆವಿ ಡ್ರೈವರ್ ತಾನೆ, ತೋರಿಸು.
ಹೋಗೋ. ಎಲ್ಲೋ ಬೋರ್ಡಲ್ಲೇ ಬಿಜಾಪುರ ಸೆಟ್ಕೊಂಡಿದ್ದೀನಿ ನಾನು, ಗೊತ್ತಾ?
ಸೊ ಇವಾಗ ಒಳಗಡೆ ನಿಲ್ಸ್ಕೊತಾ ಇದ್ದಾರೆ ವೀಲ್ ಚೆಕ್ ಮಾಡೋಕ್ಕೆ. ಈಗ ಒಳಗಡೆ ನಿಲ್ಸ್ಕೊಂಡ್ರು, ಚೆಕ್ ಮಾಡಿ ಮುಂದೆ ಹೇಳ್ತಾರೆ ಏನು ಅಂತ. ಸೊ ಇವಾಗ ಸ್ಟ್ರೈಟ್ ನೋಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಬನ್ನಿ ನೋಡ್ಕೊಂಡು ಬನ್ನಿ, ತೋರಿಸ್ತೀನಿ ಹೆಂಗೆ ಹೆಂಗೆ ಅಂತೆಲ್ಲ. ಟ್ಯೂಬ್ ಇತ್ತ ನಮ್ಮದಲ್ಲಿ? ಟ್ಯೂಬ್ ಇತ್ತಾ ಒಂದ್ರಲ್ಲೇ? ಸೊ ಇವಾಗ ಟೈರೆಲ್ಲ ಈಗ ಅಡ್ಜಸ್ಟ್ಮೆಂಟ್ ಮಾಡಿಸ್ಕೊಂಡು ಬಂದಾಯಿತು. ಸೊ ನೆಕ್ಸ್ಟು ಬ್ಯಾಕ್ ಬಂಪರು ಮತ್ತು ಇನ್ನೊಂದೇನದ ಏನಾದ್ರು ಮೇಲ್ಗಡೆ ಟೋಪಿ ಬರ್ತಲ್ಲ, ಸ್ಪೈಲರು. ಅದು ನನ್ನ ಬಾಯಿಗೆ ಬರಲ್ಲ, ಅದನ್ನ ಬ್ಯಾಕ್ ಟೋಪಿ ಬ್ಯಾಕ್ ಟೋಪಿ ಅಂತ ಕರಿತೀನಿ. ಸ್ಪೈಲರ್ ಅಂತೆ. ಈಗ ಸ್ಪೈಲರು ಮತ್ತು ಬ್ಯಾಕ್ ಬಂಪರು ಹಾಕ್ಸ್ಕೊಂಡು, ಮತ್ತು ಕಿಟಕಿದು ರಬ್ಬರ್ ಬರುತ್ತಲ್ಲ, ಏನಂತಾರೆ ಅದು, ಬೀಡಿದೆ, ಹಾಂ ಬೀಡಿಂಗು ಅದು ಹೋಗ್ಬಿಟ್ಟೈತೆ.
ಬಿಲ್ಡಿಂಗ್.
ಅದನ್ನು ಹೊಸದು ತಂದೀವಿ. ಈಗ ಅದನ್ನ ಹಾಕ್ಸೋಕೆ ಗ್ಲಾಸ್ ಬಿದ್ದು ಹುಡುಕ್ತಾ ಇದ್ದೀವಿ, ಎಲ್ಲೂ ಸಿಗ್ತಾ ಇಲ್ಲ. ಎಲ್ಲೋ ಗೊತ್ತು ಅಂತ ಕರ್ಕೊಂಡು ಹೋಗ್ತಾವನೆ, ಹೋಗದ.
ಹೈವೇ ಹೋಟೆಲ್ ಸುಬೀರಾ ಹೋಗಿ ಗ್ಯಾರೇಜ್ ಓಪನ್ ಇದೆ ಅಂತ ನೋಡೋಣ. ಸೊ ಗಾಯ್ಸ್, ಹಾಫ್ ಆನ್ ಅವರಿಂದ ನಂಜನಗೂಡು ಸಿಟಿ ರೌಂಡ್ ಓಡ್ಸವನೆ, ಗ್ಲಾಸ್ ಅಂಗಡಿ ಹುಡಿಕೊಂಡು ಹುಡಿಕೊಂಡು. ಇವಾಗ ಯಾವುದೋ ತಂದು ನಿಲ್ಸವನೆ, ಅಲ್ಲಿ ಕೇಳ್ತಾವನೆ ನೋಡಿ, ಕೇಳ್ತಾವನೆ. ಅದೇನಂತಾರೋ ಹಾಕೊಟ್ರೆ ಸರಿ. ಆಗಲ್ವಂತ. ಸೊ ಆಗಲ್ವಂತೆ, ಅದು ಯಾರೋ ಮೆಕ್ಯಾನಿಕ್ ಇಲ್ವಂತೆ. ಹಾಂ, ಅದೇನೋ ಫೋನ್ ಮಾಡ್ತಿದ್ದಾರಂತೆ ಫ್ರೆಂಡ್ಸ್. ಒಂದು 5 ಮಿನಿಟ್ಸು ಹಾಕ್ಬಿಟ್ರೆ ಹಾಕಿಸ್ಕೊಂಡು. ಇದನ್ನೆಲ್ಲ ಯಾಕೆ ಮಾಡಿಸ್ತಾ ಇದ್ದೀವಿ ಅಂದರೆ ನೆಕ್ಸ್ಟ್ ಮಂತ್ ಒಂದು ಲಾಂಗ್ ಡ್ರೈವ್ ಹೋಗಬೇಕು. ಎಲ್ಲಿ ಅಂತ ಗೆಸ್ ಮಾಡಿ ನೋಡೋದ. ಹಾಂ, ಏನೋ ಗಾಡಿ ಓಡಿಸ್ಬೇಕಂತ ಫ್ರೆಂಡ್ಸ್, ಇರಿ ಇಲ್ಲೇ ಮಾಡ್ತೀನಿ. ಸೊ ಇವಾಗ ಗ್ಲಾಸ್ದೆಲ್ಲ ಬೀಡಿಂಗ್ ಎಲ್ಲ ಫಿಟ್ ಮಾಡಾಗಿದೆ, ಇನ್ನು ಕಾರ್ ಫಿಟ್ ಮಾಡಬೇಕು. ಫಿಟ್ ಮಾಡಿದ್ರೆ ಇನ್ನೂ ಮುಗೀತು. ಇಲ್ಲಿ ನೋಡಿ, ಇಲ್ಲೊಂದು ಕೆಲಸ ಮಾಡೋಣ ಫ್ರೆಂಡ್ಸ್. ಇವನು ಆಗಲೇ ಹೇಳಿದ್ನಲ್ಲ ಸ್ಪೈಲರ್ ಅಂತ, ಕಾರ್ ಟೋಪಿ ಅನ್ನಲ್ಲ, ಇದೆ ಅದು. ಇದನ್ನು ಫಿಟ್ ಮಾಡ್ಬೇಕು ಅಂದ್ಬಿಟ್ಟು ಗ್ಯಾರೇಜಿಗೆ ತಗೊಂಡ್ರೆ ಇವನೇ ಫಿಟ್ ಮಾಡೋಣ. ಹಾಂ, ಕಳ್ಳ. ಹಾಂ, ಇದು ಹೇಳಿದ್ರೆ ಅಲ್ಲೇ ಫಿಟ್ ಮಾಡಿಸ್ತೆ ಫ್ರೆಂಡ್ಸ್. ಹಾಂ, ಗ್ಯಾರೇಜಿಗೆ ಬಂದ್ಬಿಟ್ಟು ಇಲ್ಲಿ ಇವನೇ ಫಿಟ್ ಮಾಡ್ದಾನೆ. ಇದೆ ಸ್ಪೈಲರು. ಈಗ ಬಂಪರ್ ಒಂದು ಫಿಟ್ ಮಾಡಬೇಕು.
ಬೇಡ, ಇದು ಬೇಡ, ಬೇರೆ ಮಾಡು.
ಇವನೇ ಮಾಡ್ತಾನ ಏನೋ ಗೊತ್ತಿಲ್ಲ ಫ್ರೆಂಡ್ಸ್.
ಇದು ಬೇಡ, ಇದು ಮಾಡಬೇಡ, ಬೇರೆದ್ ಮಾಡು.
ಬಂಪರ್ ಫಿಟ್ ಮಾಡ್ತೀಯಾ? ಬಂಪರ್ ಫಿಟ್ ಮಾಡ್ತೀಯಾ? ಫಿಟ್ ಮಾಡು.
ಇದು ಬೇಡ.
ಸೊ ಇವಾಗೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು 9 o'clock ಇರ್ಬೋದು. ಸೊ ಹೈವೇ ವಂದನೆಗಳು ನಂಜನಗೂಡು. ಸೊ ಇದೇ ಥರ ವೀಡಿಯೋಗಳು ನೆಕ್ಸ್ಟ್ ಟೈಮ್ ಬರ್ತಾ ಇರ್ತವೆ. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಸೊ ಇದು ನಂಜನಗೂಡು ಬ್ರಿಡ್ಜು, ಈ ಕಡೆ ಕಟ್ಟಾಯಿತು ಅಂದರೆ ನಮ್ಮೂರು. ಸೊ ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. Okay friends, bye.